ಈ ಬೇವು ಒಂದು ರಸೌಷಧಿ ಅಂತ ಹೇಳಿದ್ರೇನೆ ತಪ್ಪಾಗಲಾರದು. ಆಂಟಿ ಫಂಗಲ್ ಇನ್ಫೆಕ್ಷನ್ ಕೂಡ ಕಡಿಮೆ ಮಾಡುತ್ತೆ. ಇಲ್ಲಿ ಹಿಪ್ಪಲಿ ಪುಡಿನೇ ಯಾಕೆ ಉಪಯೋಗಿಸ್ತಾ ಇರೋದು ಅಂತಂದ್ರೆ ಸ್ಕಿನ್ ರಿಲೇಟೆಡ್ ಡಿಸೀಸ್ಗಳಿರ್ಬೋದು, ಬಹಳಷ್ಟು ಮಂದಿಗೆ ಥೈರಾಯ್ಡ್ ಬರ್ತಕ್ಕಂಥದ್ದು. ಇವತ್ತಿನ ಚರ್ಮ ಕಾಯಿಲೆಗೆ ಸಂಬಂಧಪಟ್ಟಂತಹ ಆಹಾರದಲ್ಲಿ ನಾವು ಮೊದಲನೇದಾಗಿ ಮಾಡಿ ತೋರಿಸ್ತಾ ಇರ್ತಕ್ಕಂಥದ್ದು ಬೇವಿನ ಹೂವಿನ ರಸಂ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಬೇವಿನ ರಸಂಗೆ ಬೇಕಾಗುವ ಸಾಮಗ್ರಿಗಳು: ಒಣಗಿದ ಬೇವಿನ ಹೂವು, ತೆಂಗಿನ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವು, ಹುಣಸೆ ಹುಳಿ, ಬೆಲ್ಲ, ಉಪ್ಪು, ಜೀರಿಗೆ ಪುಡಿ, ಹಿಪ್ಪಲಿ ಪುಡಿ, ಅರಿಶಿಣ. ಈ ಬೇವು ಅನ್ನೋದು ನಮ್ಮ ಚರ್ಮಕ್ಕೆ ತುಂಬ ಅಂದರೆ ಉಪಯುಕ್ತವಾದಂಥ ಒಂದು ayurveda ಹರ್ಬ್ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ಹಿಂದಿನ ಕಾಲದಲ್ಲೆಲ್ಲ ಈಗ ಅಮ್ಮ ಅಂತ ಬಂದರೆ ಅಥವಾ ಚಿಕನ್ ಪಾಕ್ಸ್ ಅಂತ ಬಂದರೆ ಯಾರು ಮೆಡಿಸನ್ನ ತಗೊಳ್ತಿರ್ಲಿಲ್ಲ. ಈ ಬೇವಿನ ಸೊಪ್ಪಿನ ಮೇಲೇನೆ ಮಲಗಿಸ್ತಾ ಇದ್ದಿದ್ದು. ಹಾಗೆ ಈ ಬೇವಿನ ಸೊಪ್ಪನ್ನು ಅರ್ದು ಅದೆಲ್ಲೆಲ್ಲ ಗುಳ್ಳೆ ಆಗಿರುತ್ತೋ ಅಲ್ಲಿ ಹಚ್ಚುತ್ತಾ ಇದ್ರು. ಹಾಗೆ ಸ್ನಾನಕ್ಕೂ ಕೂಡ ಈ ಬೇವಿನ ಕಷಾಯವನ್ನ ಮಾಡಿ ಅದೇ ನೀರಿನಲ್ಲಿ ಸ್ನಾನವನ್ನ ಕೂಡ ಮಾಡಿಸ್ತಿದ್ರು. ಇದಲ್ಲದೆ ಇನ್ನೂ ಹಲವಾರು ಕಾಯಿಲೆಗಳಿಗೆ, ಚರ್ಮಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳಿಗೆ ಈ ಬೇವು ಒಂದು ರಸೌಷಧಿ ಅಂತ ಹೇಳಿದ್ರೇನೆ ತಪ್ಪಾಗಲಾರದು. ಸೊ ಈ ಬೇವಿನ ಹೂವು ಏನಿದೆ ಇದು ನಿಮಗೆ ಅಂದ್ರೆ ಗ್ರಂಥಿಗೆ ಅಂಗಡಿನಲ್ಲೂ ಸಿಗುತ್ತೆ, ಹಾಗೆ ನೀವು ayurveda ಮೆಡಿಕಲ್ ಶಾಪಲ್ಲಾದರೂ ತಗೊಳ್ಬೋದು, ಈವನ್ ಆನ್ಲೈನ್ ಕೂಡ ಈಸಿಲಿ ಅವೈಲಬಲ್. ಸೊ ಒಂದು ವೇಳೆ ನಿಮ್ಮ ಮನೆ ಹತ್ರ ಏನಾದರೂ ಬೇವಿನ ಮರ ಇದ್ರೆ ಫ್ರೆಶ್ ಆಗಿ ಹೂ ಸಿಕ್ಕಿದ್ರೆ ಆ ಹೂವಿನಿಂದ ಸಮೇತ ನೀವು ರಸಂನ ಮಾಡ್ಬೋದು. ಒಂದು ವೇಳೆ ಹೂ ಸಿಗ್ತಾ ಇಲ್ಲ ನನಗೆ ಅನ್ನೋದಾದ್ರೆ ಈ ಥರದ್ದೊಂದು ಪ್ಯಾಕೆಟ್ ಸಿಗುತ್ತೆ. ಒಂದು 100 ಗ್ರಾಮ್ ತಂದರೂ ಕೂಡ ನೀವು ಒಂದು 5-6 ಸಲ ಇದ್ರದ್ದು ರಸಂನ ಮಾಡ್ಕೊಳ್ಬೋದು. ಹಾಗೆ ಈ ಬೇವು ಏನಿದೆ ಅದು ಆ್ಯಂಟೈ ಬ್ಯಾಕ್ಟೀರಿಯಾ ಕೂಡ, ಆ್ಯಂಟೈ ಫಂಗಲ್ ಇನ್ಫೆಕ್ಷನ್ ಕೂಡ ಕಡಿಮೆ ಮಾಡುತ್ತೆ. ಅದೇ ರೀತಿ ಕೆಲವೊಂದು ಆ್ಯಂಟೈ ಇನ್ಫ್ಲಮೇಟರಿ ಅಂತಲೂ ಹೇಳ್ತೀವಿ. ಯಾವುದೇ ಥರದ ಇನ್ಫೆಕ್ಷನ್ ಇರ್ಬೋದು, ಸ್ಕಿನ್ ರಿಲೇಟೆಡ್ ಡಿಸೀಸ್ಗಳಿರ್ಬೋದು, ಅದು ಎಲ್ಲದಕ್ಕೂ ಕೂಡ ಹೇಳಿ ಮಾಡಿಸಿದಂಥ ಒಂದು ಡ್ರಗ್ ಇದು. ಸೊ ಈಗ ಮೊದಲನೇದಾಗಿ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕೊಳ್ಳೋಣ ಒಗ್ಗರಣೆಗೆ. ಸೊ ಇಲ್ಲಿ ತೆಂಗಿನ ಎಣ್ಣೆನ ಯೂಸ್ ಮಾಡ್ತಾ ಇದ್ವಿ. ಯಾವುದೇ ಥರದ ಸ್ಕಿನ್ ಡಿಸೀಸ್ ಇದ್ದಾಗ್ಲೂ ಕಡಲೆ ಬೀಜದ ಎಣ್ಣೆ ಆಗಲಿ ಅಥವಾ ಸಾಸಿವೆ ಎಣ್ಣೆಯನ್ನಾಗಲಿ ನೀವು ಉಪಯೋಗಿಸ್ಲಿಕ್ಕೆ ಹೋಗಬೇಡಿ. ತುಪ್ಪವನ್ನು ಯೂಸ್ ಮಾಡ್ಬೋದು ಅಥವಾ ಈ ಕೊಬ್ಬರಿ ಎಣ್ಣೆ ಅಥವಾ ತೆಂಗಿನ ಎಣ್ಣೆ ಅಂತ ಏನು ಹೇಳ್ತೀವಿ ಅದನ್ನು ನೀವು ಖಂಡಿತವಾಗಿ ಉಪಯೋಗಿಸ್ಬೋದು.
ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಹೆಚ್ಚಿದಂತಹ ಈರುಳ್ಳಿ, ಹಾಗೆ ಸ್ವಲ್ಪ ಕರಿಬೇವು. ಇದನ್ನ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಈರುಳ್ಳಿ ಸ್ವಲ್ಪ ಕೆಂಪಗಾಗ್ತಾ ಇದ್ದ ಹಾಗೆ ನೀರು, ನಮಗೆ ರಸಂಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ಹಾಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ. ಖಾರಕ್ಕೆ ಇಲ್ಲಿ ಹಸಿಮೆಣಸನ್ನ ಯೂಸ್ ಮಾಡ್ತಿಲ್ಲ. ಸೊ ಈ ಚರ್ಮದ ಕಾಯಿಲೆ ಇದ್ದಾಗ ಅಥವಾ ನಿಮ್ಮ ದೇಹದಲ್ಲಿ ಪಿತ್ತ ಜಾಸ್ತಿ ಇದ್ದಾಗ ಹಸಿಮೆಣಸಾಗ್ಲಿ ಅಥವಾ ಕ್ಯಾಪ್ಸಿಕಮ್ ಆಗಲಿ ದಯವಿಟ್ಟು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ಇನ್ನೂ ಪಿತ್ತದ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದೇ ರೀತಿ ಈಗ ಹಸಿಮೆಣಸಿನ್ಕಾಯಿ ಎಲ್ಲ ಒಣಮೆಣಸಿನ್ಕಾಯಿ ಯೂಸ್ ಮಾಡ್ಬೋದಾ ಅಂತಂದ್ರೂ ಅದು ಅದರದ್ದೇ ಕ್ವಾಲಿಟಿ ಇರೋದ್ರಿಂದ ಸೊ ಅದು ಕೂಡ ಬೇಡ. ಇಲ್ಲಿ ನಾವು ಉಪಯೋಗಿಸ್ತಾ ಇರ್ತಕ್ಕಂಥದ್ದು ಹಿಪ್ಪಲಿ ಪುಡಿ. ಹಿಪ್ಪಲಿ ಪುಡಿ ಅಥವಾ ಇದು ಕಾಳು ಮೆಣಸಿನ ಪುಡಿ ಯಾವ್ದು ಬರುತ್ತೆ ಅದನ್ನ ನೀವು ಉಪಯೋಗಿಸ್ಬೋದು. ಇಲ್ಲಿ ಹಿಪ್ಪಲಿ ಪುಡಿನೇ ಯಾಕೆ ಉಪಯೋಗಿಸ್ತಾ ಇರೋದು ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಆಕ್ಚುಲಿ ಭಾರತೀಯ ಅಡುಗೆ ಮನೇಲಿ ಎಲ್ಲರಲ್ಲೂ ಹಿಪ್ಪಲಿ ಪುಡಿ ಇತ್ತು. ಸ್ಪೈಸಸ್ ಅಂತಂದ್ರೆ ಹಿಪ್ಪಲಿ ಪುಡಿನೇ ಯೂಸ್ ಮಾಡ್ತಾ ಇದ್ದಿದ್ದು. ಅದು ಸ್ಟಾಪ್ ಆದ್ಮೇಲೆನೆ ಆಕ್ಚುಲಿ ಬಹಳಷ್ಟು ಮಂದಿಗೆ ಥೈರಾಯ್ಡ್ ಬರ್ತಕ್ಕಂಥದ್ದು. ಸೊ ನಿಮ್ಮಲ್ಲಿ ಥೈರಾಯ್ಡ್ ಸಮಸ್ಯೆ ಇದ್ರೆ ಅಥವಾ ಥೈರಾಯ್ಡ್ ಬರಬಾರ್ದು ಅನ್ನೋದಿದ್ರೆ ಕಾಳು ಮೆಣಸಿನ ಪುಡಿನ ಯಾವ ತರ ಉಪಯೋಗಿಸ್ತೀರಿ ಅದೇ ತರ ಈ ಹಿಪ್ಪಲಿ ಪುಡಿನೂ ಕೂಡ ನಿಮ್ಮ ದಿನನಿತ್ಯದ ಅಡಿಗೆನಲ್ಲಿ ಸ್ವಲ್ಪ ಖಾರಕ್ಕೆ ಉಪಯೋಗಿಸೋದ್ರಿಂದ ಥೈರಾಯ್ಡ್ ಬರ್ದೇ ಇರೋ ಹಾಗೂ ತಡಿಬೋದು. ಈವನ್ ಇನ್ ಹೈಪರ್ ಥೈರಾಯ್ಡಿಸಮ್ ಅಲ್ಲಿ ಕೂಡ ಏನಾಗುತ್ತೆ ಅಂದ್ರೆ ಸ್ಕಿನ್ ಡ್ರೈನೆಸ್ ತುಂಬಾ ಜಾಸ್ತಿ ಆಗುತ್ತೆ, ಚರ್ಮ ಕಾಯಿಲೆಗಳು ಬರ್ತಾ ಹೋಗುತ್ತೆ. ಸೊ ಅದು ತಡೆಯೋದಕ್ಕೆ ಇದು ನಿಮ್ಗೆ ಖಾರಾಗೂ ಸಹಾಯ ಮಾಡುತ್ತೆ, ಥೈರಾಯ್ಡ್ ಪ್ರಾಬ್ಲಮ್ಗೂ ಸಹಾಯ ಮಾಡುತ್ತೆ, ಅದೇ ರೀತಿ ಸ್ಕಿನ್ ಡಿಸೀಸ್ಗೂ ಕೂಡ ಸಹಾಯ ಆಗುತ್ತೆ. ಒಂದು ಅರ್ಧ ಚಮಚದಷ್ಟು ಹಿಪ್ಪಲಿ ಪುಡಿನ ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಅರಿಶಿನ. ಇಲ್ಲಿ ಸ್ವಲ್ಪ ಅಂದ್ರೆ ರಸಂ ಅಂತ ಬಂದಾಗ ಉಪ್ಪು, ಹುಳಿ, ಖಾರ ಸ್ವಲ್ಪ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಇಲ್ಲಿ ಬೆಲ್ಲವನ್ನ ಸೇರಿಸ್ತಾ ಇದ್ದೇನೆ. ಹಾಗೆ ಒಂದು 2 ಚಮಚದಷ್ಟು ಹುಣಸೆ ಹುಳಿಯ ರಸ. ಇಲ್ಲಿ ನೀವು ಹುಣಸೆ ಹುಳಿನಾದ್ರೂ ಯೂಸ್ ಮಾಡ್ಬೋದು, ಇಲ್ಲ ಕೋಕಮ್ನ ನೆನೆಸಿಟ್ಟು ಆ ಕೋಕಮ್ದ ರಸ ಏನಿದೆ ಅದನ್ನ ಕೂಡ ನೀವು ಇಲ್ಲಿ ಉಪಯೋಗಿಸ್ಬೋದು. ಈಗ ಈ ರಸಂ ಕುದೀತಾ ಇದೆ. ಸೊ ಎಲ್ಲ ಈಗ ರಸಂ ಎಲ್ಲ ಕುದೀತಾ ಇರ್ಬೇಕಾದ್ರೆ ಕೊನೆಯದಾಗಿ ನಾವಿಲ್ಲಿ ಸೇರಿಸ್ತಾ ಇರ್ತಕ್ಕಂಥದ್ದು ಬೇವಿನ ಹೂವು. ಇದು ಯಾವುದೇ ತರದ ಈಗ ಬೇವಿನ ಸೊಪ್ಪು ಯಾವ ತರ ಕಹಿ ಬರುತ್ತೆ ಆ ತರ ಕಹಿ ಬರುತ್ತೆ ಅನ್ನುವಂಥ ಭಯ ಬೇಡ, ಯಾವುದೇ ತರಹದ ಕಹಿ ಇದು ಇರೋದಿಲ್ಲ. ಹಾಗೆ ಈ ರಸಮಲ್ಲಿ ಈಗ ಬೇವಿನ ಹೂವನ್ನ ಸೇರಿಸಿದಿರಿ ಅನ್ನೋದು ಕೂಡ ಯಾರಿಗೂ ಗೊತ್ತು ಆಗೋದಿಲ್ಲ. ಹಾಗಾಗಿ ಮಕ್ಳಿಗೆ ಸಮೇತ ಕೊಡ್ಬೋದು. ಈಗ ಈ ರಸಂ ರೆಡಿ ಇದೆ.
ನೋಡಿದ್ರಲ್ಲ ಎಷ್ಟು ಸುಲಭ ರೀತಿನಲ್ಲಿ ಮಾಡ್ಕೊಳ್ಳುವಂಥ ರಸಂ. ಒಂದು ಒಗ್ಗರಣೆ ಹಾಕಿದ್ರಾಯ್ತು, ಹುಣಸೆ ಹುಳಿ ಹಾಗೆ ಬೇವಿನ ಹೂವು ಇಷ್ಟನ್ನು ಹಾಕಿದ್ರೆ ರಸಂ ರೆಡಿ ಇರುತ್ತೆ. ಸುಮ್ಮನೆ ಆ ಟೊಮೆಟೊ ರಸಂ ಇರ್ಬೋದು, ಅಥವಾ ರೀಸೆಂಟಾಗೂ ನಾನು ನೋಡಿದ್ದೇನೆ ಕೆಲವೊಬ್ರು ಪ್ಯಾಕೆಟ್ಗಳನ್ನು ತಂದಿಡ್ತಾರೆ, ಬಿಸಿ ನೀರನ್ನು ಹಾಕಿ ಆ ಪ್ಯಾಕೆಟನ್ನು ಹಾಕಿದ್ರೆ ರಸಂ ಆಯಿತು ಅಂತ. ಸೊ ಒಂದು ಆ ಟೊಮೆಟೊ ಕಂಟೆಂಟ್ ಸಮೇತ ಇರುತ್ತೆ, ಅದ್ರ ಜೊತೆ ಕೆಲವೊಂದು ಪ್ರಿಸರ್ವೇಟಿವ್ಸ್ ಇರುತ್ತೆ, ಟೇಸ್ಟಿಂಗ್ ಏಜೆಂಟ್ಗಳಿರುತ್ತೆ. ಆ ಥರದ ರಸಂಗಳನ್ನು ತಿಂದು ದಯವಿಟ್ಟು ನಿಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಬೇಡಿ. ಚರ್ಮ ಕಾಯಿಲೆಗೆ ಉಪಯೋಗವಾಗುವಂತಹ ರಸಂ ಈಗ ರೆಡಿ ಇದೆ.